ಇನ್ನು ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋ ಮಾತಿದೆ. ಗಾಯತ್ರಿ ಮೇಡಮ್ ಅವ್ರಿಗೆ ಎಷ್ಟು ಖುಷಿ ಆಯಿತು, ಯಾಕಂದರೆ ಅವರ ಒಂದು ಕಲಾ ಜೀವನವನ್ನೇ ನಿಮಗೋಸ್ಕರ ಅವರು ತ್ಯಾಗ ಮಾಡಿ ನಿಮ್ಮ ನಿಮ್ಮ ಜೊತೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಂಥವ್ರು ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ. ಸೊ ಅವರು ಎಷ್ಟು ಖುಷಿ ಪಟ್ಟರು, ಎಷ್ಟು ಭಾವುಕರಾದರು ಅಂತ.
ನಿಜ ನೀವು ಹೇಳಿದ್ದು, ಅವರು ನನಗೋಸ್ಕರ ತುಂಬ ತ್ಯಾಗ ಮಾಡಿದರು. ಅವರು ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವ್ರ ಜೊತೆ, ವಿಷ್ಣು ಜೊತೆ, ಅಂಬರೀಷ್ ಜೊತೆ, ಲೋಕೇಶ್ ಜೊತೆ, ನನ್ನ ತಮ್ಮ ಶಂಕರ್ ಜೊತೆ, ಎಲ್ಲರ ಜೊತೆ ನಟಿಸಿದರು. ಅಂಟಿ ಜನ ಅವರ ಅವರನ್ನು ಚಿತ್ರದಲ್ಲಿ ಪೈ ಹಾಕಬೇಕು ಅಂತಲೂ ಬರ್ತಿದ್ರು. ಅದು ನಾನು ಅವರಿಗೆ ಪ್ರಪೋಸಲ್ ಪ್ರಪೋಸ್ ಮಾಡಿ ಮದುವೆ ಆದ ನಂತರ, ಇಲ್ಲ ನನ್ನೊಂದು ಕಂಡೀಷನ್ ಇದೆ ಅಂತ ಹೇಳಿದ್ರು. ಏನು ಕಂಡೀಷನ್ನು ಅಂದಾಗ, ನನಗೆ ನೀವು ಸಿನಿ ಮದುವೆ ಆದಮೇಲೆ ಬ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಒತ್ತಾಯ ಮಾಡಬಾರ್ದು. ಇದೇನಪ್ಪ ಇದು ಇದು ಒಂದು ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಒಬ್ಬ ಪುರುಷನಾಗಿ ಹೇಳ್ತೀನಿ, ಇದು ಹೆಂಡತಿ ಹೇಳಿದರೆ ಭಾಳ ಸಂತೋಷ ಕಿವಿಗೆ. ಅಂಥ ಒಂದು ಪಾತ್ರವನ್ನು ಕೂಡ ನಾನು ಮಾಡಿದ್ದೆ. ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಲ್ಲ ಹಾಗೆ. ಅವನಿಗೆ ಅವನ ಪತ್ನಿ ಇಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋದು ಯಾವುದು ಇಷ್ಟ ಇರೋದಿಲ್ಲ. ಆಮೇಲೆ ಬಿಡುಗಡೆಯ ಬೇಡಿಯಲ್ಲೂ ಚಿತ್ರದಲ್ಲೂ ಹಾಗೆ ಇತ್ತು. ಸೊ ಪುರುಷರಿಗೆ ಸಾಮಾನ್ಯವಾಗಿ ಆ ಒಂದು ಬಟ್ ಈಗ ಕಾಲ ಬದಲಾಗಿದೆ. ಈಗ ಪುರುಷರು ಮನೆಯಲ್ಲಿರ್ತಾರೆ, ಮಹಿಳೆಯರು ಕೆಲಸಕ್ಕೆ ಹೋಗ್ತಿರ್ಬೋದು. ಬಟ್ ಅಂಥ ವಾತಾವರಣದಲ್ಲಿ ನನ್ನ ಪತ್ನಿ ಮಾಡಿದ್ದು ದೊಡ್ಡ ತ್ಯಾಗ. ಅದಕ್ಕೆ ಮೊನ್ನೆ ಮೊನ್ನೆ ಅದರ ಕುರಿತು ಒಂದು ವಿಚಾರ ಬಂದ ಅವರು ಹೇಳಿದರು, ನನ್ನನ್ನು ನೀವು ಅದಕ್ಕೆಲ್ಲ ನೀವು ಲೆಕ್ಕ ತಗೊಳ್ಳೇಬೇಡಿ, ಯಾಕಂದರೆ ನಾನು ಮೂವತ್ತೈದು ವರ್ಷ ಆಯಿತು ನಟನೆ ಬಿಟ್ಟು ಅಂತ ಹೇಳಿ. ಅದು ಅವರು ಮಾಡಿದ್ದು ನನಗೋಸ್ಕರ, ಅದರ ಅರಿವು ನನಗಿದೆ, ಅದರ ಏನು ಗ್ರ್ಯಾಟಿಟ್ಯೂಡ್, ಅದರ ಏನಂತಾರೆ ಅದು ಅದು ನನಗಿದೆ. ಸೊ ಅದರ ಬಗ್ಗೆ ನಾನು ಅರಿ ಅದರ ಅರಿವಿದೆ ನನಗೆ. ಹಾಗಾಗಿ ಇದು ನನಗೆ ಒಂದು ಮೂವತ್ತು ಪರ್ಸೆಂಟ್ ಅಂದರೂ ಚಿಂತೆ ಇಲ್ಲ, ಎಪ್ಪತ್ತು ಪರ್ಸೆಂಟ್ ನಾನು ಗಾಯತ್ರಿಗೆ ಕೊಡೋಕೆ ಇಷ್ಟ.
ಸೂಪರ್ ಸರ್. ಬಹುಶಃ ಅವರು ಸಾಕಷ್ಟು ಜನಕ್ಕೆ ರೋಲ್ ಮಾಡೆಲ್ ಆಗ್ತಾರೆ ಈ ವಿಚಾರದಲ್ಲಿ. ಇವತ್ತು ಈ ಕ್ಷಣಕ್ಕೆ ಶಂಕರ್ನಾಗ್ ಸರ್ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಅಂತ.
ಅದನ್ನು ಲೆಕ್ಕ ಅದು ಹೇಳೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅವನಿಗೆ ಅವನು ನಟನಾಗಿ ಹೊರಹೊಮ್ಮಿ ಬಂದಿದ್ದರು, ಅವನಿಗೆ ನಿರ್ದೇಶನದಲ್ಲಿ ಹೆಚ್ಚು ಆಸ್ತಿ ಇತ್ತು. ನೀನು ನಟಿಸಬೇಕು, ನಾನು ನಿರ್ದೇಶಿಸಬೇಕು ಅಂತಲೇ ಹೇಳ್ತಿದ್ನು. ಬಟ್ ಇಂದಿನ ಸಂದರ್ಭದಲ್ಲಿ ಏನೋ ಭಗವಂತ ಆತನಿಗೆ ಅಷ್ಟೇ ಆಯುಷ್ಯ ಕೊಟ್ಟಿದ್ದು, ಮೂವತ್ತೈದು ವರ್ಷ. ಅವನು ನಿಜ ಖಂಡಿತವಾಗಿಯೂ ತುಂಬ ಆನಂದ ಪಡ್ತಿದ್ದ.
ಸರ್, ನಿಮ್ಮ ಸಿನಿಮಾಗಳನ್ನು ನಾವು ಥಿಯೇಟ್ರಿಗೆ ಹೋಗಿ ಎಂಜಾಯ್ ಮಾಡುವಂಥ ಸೌಭಾಗ್ಯ ನಮ್ಗೆ ಸಿಗಲಿಲ್ಲ, ನಾವೆಲ್ಲ ನೈಂಟೀಸ್ ಅವರು. ಆದರೂ ಕೂಡ ನೀವು ಇವಾಗಲೂ ಕೂಡ ಆಗ ಹೆಂಗಿದ್ರು ಅದೇ ಚಾರ್ಮು, ಅದೇ ಎನರ್ಜಿ, ಅದೇ ಸಿನಿಮೋತ್ಸಾಹ, ಅದೇ ಕಲಾಪ್ರೇಮ, ಅದೇ ಕಲಾಗೌರವ, ಅದೇ ಕಲಾಭಕ್ತಿಯಿಂದ ನೀವು ಕಲೆಯನ್ನು ಆರಾಧಿಸುವಂಥ ಒಂದು ಇದಿದೆಯಲ್ಲ, ನಿಜಕ್ಕೂ ಬೇರೆ ಇನ್ಯಾವ ಕಲಾವಿದರಲ್ಲೂ ನಾವು ಅದನ್ನು ಕಾಣೋಕ್ಕಾಗಲಿಲ್ಲ ಸರ್. ಬಟ್ ಈಗಲೂ ಕೂಡ ನಿಮ್ಮ ಸೆಕೆಂಡ್ ಇನ್ನಿಂಗ್ಸ್ ಇದೆಯಲ್ಲ, ನೀವು ಪೋಷಕ ಪಾತ್ರಗಳಲ್ಲಿ, ಒಂದು ಪ್ರಧಾನ ಪಾತ್ರಗಳಲ್ಲಿ ನೀವು ನಿಮ್ಮ ಅಭಿನಯ ನೋಡಿ ನಾವೆಲ್ಲ ತುಂಬ ಖುಷಿ ಪಟ್ಟಿದ್ದುಂಟು ಥಿಯೇಟ್ರ್ಗಳಲ್ಲಿ. ಸೊ ಈ ಸೆಕೆಂಡ್ ಇನ್ನಿಂಗ್ಸ್ ಬಗ್ಗೆ ಒಂದೆರಡು ಮಾತು ಮಾತಾಡೋದು.
ಅಂದರೆ ಈಗ ನೋಡಿ ನೀವು ಅದೆಲ್ಲ ನಿರ್ದೇಶನ ಮಾಡಿದವರು ನನಗಿಂತ ಅಂಥದ್ದು. ಇದು ಉದಾಹರಣೆಗೆ ರಿಷಬ್ ಶೆಟ್ಟಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಥವಾ ನಮ್ಮ ಹೇಮಂತ್ ಗೋಧಿ ಬಣ್ಣ, ಕವಲುದಾರಿ ಅವರು ಮಾಡಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಗೋಧಿ ಬಣ್ಣ, ಎಸ್,
ಆಮೇಲೆ kgf ಮಾಡಿದಾಗಲೂ ನೀಲ್, ಪ್ರಶಾಂತ್ ನೀಲ್, ಆಮೇಲೆ ಅನೇಕ ಬೇರೆ ಬೇರೆ ಎಲ್ಲರೂ ತರುಣರೇ, ಅವರ ದೃಷ್ಟಿಕೋನವೇ ಬೇರೆ.
ಪ್ರಶಾಂತ್.
ಅದು ಅದು ಕಾಲ ಬದಲಾಗ್ತದೆ, ಸಮಯ ಬದಲಾದಂತೆ ಎಲ್ಲವೂ ಬದಲಾಗ್ತದೆ. ಸೊ ಹಾಗಾಗಿ ಆದರೂ ಅವರಲ್ಲೂ ಅವರು ಹೇಳುವಂಥದ್ದು ಕಲಿಯುವಂಥದ್ದು ತುಂಬ ಇರ್ತದೆ. ಅಂಥವ್ರ ಜೊತೆನೂ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಅದು ಆ ರೀತಿ ಒಂದು ಅನುಭವ ನನ್ನ ಪಾಲಿಗೆ ಬಂದಿತ್ತು. ಹಾಗಾಗಿ ಅವರ ಜೊತೆ ಇಷ್ಟು ಮಾಡಿಕೊಂಡು ಬಂದೆ. ಆದರೆ ಕ್ರಮೇಣ ನೋಡಿದರೆ ಜನರ ಅಭಿರುಚಿಯು ಕೂಡ ಬದಲಾಗ್ತಾ ಇರ್ತದೆ, ಅದಕ್ಕೆ ತಕ್ಕಂತೆ ಅವರು ಕೂಡ ಬದಲಾಗ್ತಾರೆ. ಸೊ ಹಾಗೆ ಲೋಕೋ ಭಿನ್ನ ರುಚಿ ಅಂತ ಹೇಳ್ತಾರೆ. ಹಾಗೆ ಭಿನ್ನ ಭಿನ್ನ ರುಚಿ, ಕಾಲ ಬದಲಾಗ್ತಿದ್ದಂಗೆ ಅದು ಕೂಡ ರುಚಿಯಲ್ಲೂ ಅಭಿರುಚಿಯಲ್ಲೂ ಕೂಡ ಪರಿವರ್ತನೆ ಆಗ್ತಾ ಇರ್ತದೆ. ಅದಕ್ಕೆ ತಕ್ಕಂತೆ ಹೊಂದ್ಕೊಂಡು ಹೋಗಬೇಕು. ಎಲ್ಲಿವರೆಗೆ ಹೊಂದ್ಕೊಂಡು ಹೋಗೋಕೆ ಸಾಧ್ಯ ಅಲ್ಲಿವರೆಗೆ ನಾನು ಹೊಂದ್ಕೋತೀನಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.